ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡುತ್ತಾ, ಸಮಾಜದಲ್ಲಿ ಹೆಣ್ಣು ಮಕ್ಕಳು ಶಕ್ತಿಶಾಲಿಯಿಂದ ಇರಬೇಕು. ಅರಿವು ಬದುಕು ಅಜ್ಞಾನ ಸಾವು ಎಂಬ ಹೇಳಿಕೆಯೊಂದಿಗೆ ಸಮಾಜದ ಹೆಣ್ಣು ಮಕ್ಕಳು ಪ್ರತಿಯೊಬ್ಬರೂ ಜಾಗೃತರಾಗಬೇಕೆಂದು ತಿಳಿಸಿದರು. ಹಾಸನ ಜಿಲ್ಲೆ ವಿಶೇಷವಾಗಿದೆ. ಕಾರಣ ಈ ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಕೊಟ್ಟ ಊರು, ಪ್ರಜಾಪ್ರಭುತ್ವದ ಹಿರಿಮೆಯ ಬಗ್ಗೆ ತಿಳಿಸಿದರು. ಸಭೆಯಲ್ಲಿ ಪಾಲ್ಗೊಂಡ ಅಧಿಕಾರಿಗಳ ವರ್ಗಕ್ಕೆ ಮನವಿ ಮಾಡುತ್ತಾ, ಜನರಿಗೆ ಮಹಿಳಾ ಸುರಕ್ಷತೆ ಬಗ್ಗೆ ಅರಿವು ಮತ್ತು ಜಾಗೃತಿಗೊಳಿಸಿದಲ್ಲಿ 70% ಅಪರಾಧಗಳನ್ನು ನಿಯಂತ್ರಿಸಲು ಯಶಸ್ವಿಗೊಳಿಸಬಹುದು ಎಂದರು. ಪೊಲೀಸ್ ಠಾಣೆಯಲ್ಲಿ ಸರಿಯಾಗಿ ಸ್ಪಂದಿಸದಿದ್ದರೆ ಠಾಣೆಯಲ್ಲಿರುವ QR ಕೋಡನ್ನು ಸ್ಕ್ಯಾನ್ ಮಾಡಿ ಠಾಣೆಯಲ್ಲಿ ನಡೆದಂತಹ ಘಟನೆಯನ್ನು ಸ್ವವಿವರವಾಗಿ ನಮೂದಿಸಬೇಕು. 6ರ ನಂತರ ಠಾಣೆಯಲ್ಲಿ ಹೆಣ್ಣು ಮಕ್ಕಳು ಇರುವಂತಿಲ್ಲ ಅಥವಾ ಸರ್ಕಾರ ನಿಗದಿಪಡಿಸಿರುವ ಮನೆಯಲ್ಲಿರಬೇಕು. ಹೀಗೆ ಹಲವು ಇತ್ಯಾದಿ ಕಾನೂನುಗಳ ಬಗ್ಗೆ ತಿಳಿಸಿದರು.
ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಜ್ಯೋತಿ ಬೆಳಗಿಸೋದ್ರ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ಒಂದು ಜೋರು ಚಪ್ಪಾಳೆ ನಿಮ್ಮೆಲ್ಲರ ಕಡೆಯಿಂದ ಕೇಳಿ ಬರಲಿ. ಹಾಸನ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಶ್ರೀಯುತ ಮಂಜುನಾಥ್ ರವರು ನಮ್ಮೊಂದಿಗಿದ್ದಾರೆ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಜ್ಯೋತಿಯನ್ನ ಬೆಳಗಿಸಿರ್ತಾರೆ.
ಏನಪ್ಪ ನಾನು ಕನ್ನಡ ನಾಡಲ್ಲಿ ಅಂತ ಗೊತ್ತಾಗಿದೆ. ಮಹಿಳಾ ಆಯೋಗದ ಅಧ್ಯಕ್ಷ ಆದ್ಮೇಲೆ ಎಕ್ಸ್ಟ್ರಾ ನಾನು ಏನು ಕೆಲಸನೂ ಮಾಡೋದಿಲ್ಲ. ಆಯೋಗದ ಅಧ್ಯಕ್ಷ ಏನು ಕೆಲಸ ಮಾಡ್ಬೇಕು ಅಷ್ಟೇ ನೋಡಿ ನಾನು ಮಾಡ್ತಾ ಇರೋದು. ಆದರೆ ಅದ್ರ ಜೊತೆಗೆ ಒಂದೇ ಒಂದು ಇಟ್ಕೊಂಡಿದ್ದೀನಿ, ತಾಯಿ ಹೃದಯ. ಸರ್ ಅಂತ ಇದ್ರು, ಮೇಡಮ್ ನೀವು ಮಾತಾಡಿದ್ಮೇಲೆ ನಾನು ಹೋಗ್ತೀನಿ, ನಿಮ್ಮ ಮಾತಂದ್ರೆ ನನಗೆ ತುಂಬ ಇಷ್ಟ ಅಂತ. ಸರ್, ನಾನು ಏನು ನಡೆಯುತ್ತೆ ಅದಷ್ಟೇ ಮಾತಾಡ್ತೀನಿ ಸರ್, ಬಟ್ ಎಲ್ಲ ನನ್ನ ಮಾತಲ್ಲಿ ಬರುತ್ತೆ. ಹಾಗಾಗಿ ಹಾಸನ ಜಿಲ್ಲೆ ಬಹಳ ಮುಖ್ಯವಾದಂಥ ಒಂದು ಜಿಲ್ಲೆ. ಇಲ್ಲಿ ದೇಶದ ಪ್ರಧಾನಮಂತ್ರಿಯನ್ನ ಕೊಟ್ಟಂತ ಈ ಮಣ್ಣು ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೇನೆ. ಈ ಮಣ್ಣಲ್ಲಿ ಮತ್ತೆ ಯಾಕಂದ್ರೆ ಇಡೀ ದೇಶಕ್ಕೆ ಪ್ರಧಾನಮಂತ್ರಿ ಕೊಡೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅಂತ ಒಂದು ಮಣ್ಣಲ್ಲಿ ಯಾವುದೇ ತರ ಹೆಣ್ಣು ಸುರಕ್ಷಿತವಾಗಿರ್ಬೇಕು ಅಂತ ನಾನು ಬಯಸ್ತೇನೆ. ಹಾಗಾಗಿ ಮತ್ತೆ ನಮ್ಮ ರೂಪಾ ಕಾರ್ಯದರ್ಶಿಯವರು ನಮ್ಮ ವಿಮೆನ್ ಮಹಿಳಾ ಆಯೋಗದಲ್ಲಿ ನನಗೆ ಒಂಥರ ಬಲಗೈ ಅಂತಾನೆ ಹೇಳ್ಬೋದು ಶಕ್ತಿ. ರೂಪಾ ಅವರು ಬಹಳ ಚೆನ್ನಾಗಿ ಎಲ್ಲ ಥರ ಒಂದು ಸಪೋರ್ಟ್ನ ನನಗೆ ಯಾವಾಗಲೂ ಕೊಡ್ತಾರೆ. ಮತ್ತೆ ADC ಅವ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ನೀವೆಲ್ಲರೂ ಅವರನ್ನು ಅಪ್ರೋಚ್ ಆಗ್ಬೋದು ಯಾವುದೇ ಒಂದು ಸಂದರ್ಭದಲ್ಲಿ. ನಮ್ಮ ಅಡಿಷನಲ್ ಕಮಿಷನರ್ ಬಂದಿದ್ದಾರೆ, ಬಹಳ ಒಳ್ಳೆ ಸ್ವಭಾವದವರು, ಮತ್ತೆ ಬಹಳಷ್ಟು ಈ ಜಿಲ್ಲೆಗೆ ಒಳ್ಳೇದಾಗಬೇಕು ಅಂತ ಶ್ರಮಿಸುತ್ತಿರುವವರು. ಮತ್ತೆ ಸಪ್ನಾ ಅವರು ಇಂಟ್ರೊಡ್ಯೂಸ್ ಆಲ್ರೆಡಿ ಮಾಡಿದ್ದಾರೆ. She's a very good activist, ಮತ್ತೆ ಬಹಳಷ್ಟು ಕಲ್ತಿದ್ದಾಳೆ, ಜನರಿಗೆ ಒಳ್ಳೇದಾಗಬೇಕು ಅಂತ ಸಮಾಜಮುಖಿಯಾಗಿ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡ್ತಾ ಇರುವಂತ ಆ ಸಪ್ನಾ ಇನ್ನೂ ಹೆಚ್ಚು ಹೆಚ್ಚು ನಿನ್ನ ಹಾಗೆ ಎಲ್ಲರನ್ನು ಸೃಷ್ಟಿ ಮಾಡಲಿ ಅನ್ನೋದನ್ನ ನಾನು ಹಾರೈಸ್ತೇನೆ. ಮೇಡಮ್, ನೀವು ಗೊತ್ತಾಗ್ಲಿಲ್ಲ ನನಗೆ. ಸುನೀತಾ, Assistant planning officer, okay, Sunita ಅವರು ಬಂದಿದ್ದಾರೆ ವೇದಿಕೆ ಮೇಲೆ. ನನ್ನನ್ನು ಪರಿಚಯ ಮಾಡಿದಂಥ ನನ್ನ ಮಗ ಯತೀಶ್ ಮತ್ತೆ ಈ ಕಾರ್ಯಾಗ್ರಹಕ್ಕೆ ಬಂದಿರುವಂಥ ಎಲ್ಲರೂ ಜಾಗೃತರಾಗಬೇಕು. ಇಲ್ಲಿಂದ ಹೋದ ನಂತರ ನಿಮ್ಮ ಜಾಗೃತಿಯೇನೇ ಈ ಕಾರ್ಯಕ್ರಮದ ಯಶಸ್ಸು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಡಿಗ್ನಿಟಿ ಆಫ್ ಲೇಬರ್, ಇಲ್ಲೂ ಅದೇ ಸಂವಿಧಾನ ಇರೋದು. ಆದ್ರೆ ನಾವು ಹೆಂಗ್ ಬದುಕ್ತೀವಿ ಅಂತಂದ್ರೆ, ಓ ಯಪ್ಪ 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 ಯಪ್ಪ, ಏನೋ ಅದು ಎಂಥದೂ ಇಲ್ಲ. ನೀವು ತಿಳುವಳಿಕೆ ಪಡ್ಕೊಂಡ್ರೆ, ನೀವು ಜಾಗೃತರಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಅಂತ. ಯಾರೋ ಒಬ್ರು ನೀವು ಕೆಲಸ ಮಾಡುವಂತ ಸ್ಥಳದಲ್ಲಿ ನಿಮ್ಮ ಮೇಲಿನ ಅಧಿಕಾರಿ ಅಥವಾ ಇನ್ನೊಬ್ರು ಗಂಡಸ ಮಗ ನಿಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ಆ ಭಾವನೆಗಳಲ್ಲಿ ವಿಚಾರಧಾರಣೆ ಬೇರೆ ಇದ್ರೂ ನೀವು ಕಂಪ್ಲೇಂಟ್ ಕೊಡ್ಬೋದು. ನಿಮಗೆ ಪ್ರಮೋಷನ್ ಇರುತ್ತೆ. ನಿಮಗೆ ಕಾಫಿ ಡೇ ಬರ್ತೀಯಾ, ನಾನು ನಾಳೆ ಎಲ್ಲ ಹೋಗ್ತಿದ್ದೀನಿ ಬರ್ತೀಯಾ, ನನ್ನ ರೂಮಿಗೆ ಬಾ. ಸುಮ್ಮನೆ ಇಷ್ಟು ಕೇಳಿದ್ರು ತಪ್ಪು, ತಪ್ಪು ಅಲ್ಲ, ಕಾನೂನಿನ ಪ್ರಕಾರ ಕ್ರಮ ಆಗುತ್ತೆ. ಇದು ಯಾಕೆ ಅಂದ್ರೆ, ಒಂದು ತಾಯಿ ತನ್ನ ಮನೆಯನ್ನ ನಿಭಾಯಿಸ್ತಿರ್ತಾಳೆ. ಕೆಲಸಕ್ಕೆ ಬಂದಾಗ ಮಾನಸಿಕವಾಗಿ ಅವಳು ಚೆನ್ನಾಗಿದ್ದಾಗ ಮಾತ್ರನೇ ಕೆಲಸ ಮಾಡೋಕ್ಕೆ ಸಾಧ್ಯ. ಅವಳ ಒಂದು ಮಾನಸಿಕ ಮತ್ತು ದೈಹಿಕವಾದಂಥ ಒಂದು ರಕ್ಷಣೆ, ಒಂದು ಸುರಕ್ಷತೆ ಇರಬೇಕು ಅಂತ ಹೇಳಿನೇ ಇದು ಪಾಶ್ ಕಮಿಟಿಯ ಉದ್ದೇಶ. ICC committee ಈಗ ಅದ್ರ ಬಗ್ಗೆ ಕಾರ್ಯಾಗ್ರಹ ಮಾಡಲಿಕ್ಕೆ ಸಪ್ನಾ ಅವರಿದ್ದಾರೆ. ಅಂದ್ರೆ ಈ ಒಂದು ಎಲ್ಲರಿಗೂ ಗೊತ್ತಿರಬೇಕು, 10ಕ್ಕಿಂತ ಹೆಚ್ಚು ಎಲ್ಲಿ ಕೆಲಸ ಮಾಡ್ತೀರಾ, 10 ಜನರಿಗಿಂತ 10 ಮತ್ತು 10ಕ್ಕಿಂತ ಹೆಚ್ಚು ಯಾವುದೇ ಸ್ಥಳ ಇರ್ಬೋದು, ಅದು ಸರ್ಕಾರಿ ಇರ್ಬೋದು ಅಥವಾ ಖಾಸಗಿ ಇರ್ಬೋದು, ಅಲ್ಲಿ ಪಾಶ್ ಕಮಿಟಿ ಇರಬೇಕು. Prevention of sexual harassment at work place. ಆ ಕಮಿಟಿಯಲ್ಲಿ ಯಾರು ಇರಬೇಕು? ಅಧ್ಯಕ್ಷರು ಇರಬೇಕು, ಸದಸ್ಯರು ಇರಬೇಕು. ಅಧ್ಯಕ್ಷರು ಯಾವಾಗಲೂ ಒಂದು ಸೀನಿಯರ್ ಲೇಡಿ ಇರಬೇಕು, ಅಂದ್ರೆ ತಾಯಿ ಹೃದಯ ಇರುವಂತವಳು ಇರಬೇಕು, ಮತ್ತೆ ಒಬ್ರು ಲಾಯರ್ ಇರಬೇಕು, ಹೊರಗಡೆಯಿಂದ ಒಬ್ರು ಆಕ್ಟಿವಿಸ್ಟ್ ಇರಬೇಕು. ಯಾಕಂದ್ರೆ ಕಂಪ್ನಿಗಳಲ್ಲಿ ಹೆಂಗೆ ಗೊತ್ತಾ, ಈಗ ಒಂದು ನೀವೆಲ್ಲ ಒಂದು ನಾನೀಗ ಒಂದು ಮೆಡಿಕಲ್ ಕಾಲೇಜ್ ಹೋಗಿ ಬಂದೆ. ಈಗ ಏನಾಗುತ್ತೆ, ಮೆಡಿಕಲ್ ಕಾಲೇಜ್ ಡೀನಿಗೆ ಕಂಪ್ಲೇಂಟ್ ಬರುತ್ತೆ, ಅವ್ರವರೇ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಪರ ಇರಬಾರ್ದು, ವಿರುದ್ಧವಾಗಿರ್ಬೇಕು ಅಂದಾಗ ಎಲ್ಲ ಕಾಲೇಜಿನವರಾದ್ರೆ ಎಲ್ಲ ಒಗ್ಗಟ್ಟಾಗ್ಬಿಟ್ಟು ತೀರ್ಮಾನ ಅವ್ರ ವಿರುದ್ಧ ಬಂದ್ಬಿಡುತ್ತೆ. ಹಾಗಾಗಿ ಹೊರಗಡೆನವರು ಸಹ ಇಬ್ರು ಇರ್ಬೇಕು, ಅದರಲ್ಲಿ ಒಬ್ರು ಆಕ್ಟಿವಿಸ್ಟು, ಒಬ್ರು ಲಾಯರ್ ಇರಬೇಕು. ಹಾಗಾಗಿ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ಬಹಳ ಸೊಗಸಾಗಿ, ಬಹಳ ಉದ್ದೇಶ, ಒಂದು ಒಳ್ಳೆಯ ಉದ್ದೇಶದಿಂದ ಬಹಳ ಚೆನ್ನಾಗಿ ಈ ಕಮಿಟಿಯನ್ನ ಸುಪ್ರೀಂ ಕೋರ್ಟು ಗೆಜೆಟ್ ನೋಟಿಫೈ ಮಾಡಿ 2013ರಲ್ಲಿ ಬಿಟ್ಟಿದ್ದಾರೆ. ಸೊ ಇವತ್ತು ಎಲ್ಲ ಹೆಣ್ಣು ಮಕ್ಕಳು ಕೆಲಸ ಮಾಡುವಂಥ ಸ್ಥಳದಲ್ಲಿ ಸುರಕ್ಷಿತರಾಗಿರಬೇಕು, ಯಾವುದೇ ಒಂದು ಲೈಂಗಿಕವಾಗಿ ದೌರ್ಜನ್ಯ ಆಗಬಾರದು. ನಾನು ಲಾಸ್ಟ್ ಟೈಮ್ ಒಂದು ಇದೇ ಥರ ಕಾರ್ಯಕ್ರಮದಲ್ಲಿ ಒಂದು ತಾಯಿ ಹೇಳ್ತಾಳೆ, ಮೇಡಮ್ ನಾನು ಕಂಪ್ಲೇಂಟ್ ಕೊಟ್ಟೆ, ನನಗೆ ಹೆಂಗ್ ಕಿರುಕುಳ ಕೊಟ್ಟರು ಅಂದರೆ ಅಷ್ಟು ಕಿರುಕುಳ ಕೊಟ್ಟರಂತೆ ಅವರ ಆಫೀಸ್ನವರು. ಕೆಲವೊಂದು ಕಡೆ ಪ್ರೈವೇಟಲ್ಲಿ ಕಂಪ್ಲೇಂಟ್ ಮಾಡ್ತಾರಲ್ವಾ, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟರೆ ಅವ್ರನ್ನ ಮುಂದಿನ ಟೈಮಲ್ಲಿ ತೆಗೆದೇ ಹಾಕ್ಬಿಡ್ತಾರೆ. ಸರ್, ಇಂಥ ಸಮಯದಲ್ಲಿ ಯಾವ ಥರ ಈ ಪಾಶ್ ಕಮಿಟಿ ಅವರನ್ನ ಸುರಕ್ಷಿತವಾಗಿ ಇಡುತ್ತೆ ಅನ್ನೋದನ್ನ ಸ್ವಪ್ನ ಮಾತಾಡ್ಬೇಕೀಗ, ಆಯ್ತಾ? ಏನಿಲ್ಲ, ಧೈರ್ಯವಾಗಿ ಫೇಸ್ ಮಾಡಬೇಕು. ನಾವು ಹೀಗೆ ಹೆದರ್ತಾ ಕೂತ್ರೆ ಹೆದರ್ಸ್ತಾನೆ ಇರ್ತಾರೆ. ನೀವು ನೋಡಿ, ಮೆತ್ತಗಿರೋರಿದ್ರೆ ಜುಟ್ಟು ಹಿಡಿತಾರೆ, ಧೈರ್ಯವಾಗಿ ಜೋರ್ ಮಾಡೋರಿದ್ರೆ ಏನ್ ಹಿಡಿತಾರೆ? ಕಾಲು ಹಿಡಿತಾರೆ. ಹಾಗಾಗಿ ನಮ್ಮ ಕಾಲು ಹಿಡಿಯೋದು ಬೇಡ, ಜುಟ್ಟು ಹಿಡಿಯೋದು ಬಿಡೋದೇ ಇಲ್ಲ. ನಮ್ಮ ಹಕ್ಕುಗಳನ್ನ ನಾವು ತಿಳ್ಕೊಂಡು ಕಾನೂನಿನ ಪ್ರಕಾರ ನಾವು ಹೋರಾಟ ಮಾಡಿ, ಫಸ್ಟ್ ಆಫ್ ಆಲ್ ನಾವು ಜಾಗೃತರಾದ್ರೆ ಸಾಕು, ಅದರಲ್ಲೇ ಅರ್ಧ ನಾವು ಪಾಸ್ ಆಗ್ಬಿಡ್ತೀವಿ, ನಮ್ಮ ವಿಷಯಕ್ಕೆ ಯಾರು ಬರೋದಿಲ್ಲ. ಅದ್ರ ಜೊತೆಯಲ್ಲಿ ನಾವು ಜಾಗೃತರಾಗಿ ಕಾನೂನಿನ ಪ್ರಕಾರ ಕ್ರಮವನ್ನ ತಗೊಂಡಾಗ ಸ್ವಲ್ಪ ಕಷ್ಟ, ಆದ್ರೆ ಜಯ ಸಿಗುತ್ತೆ. ನಾವೊಬ್ರು ಹೋರಾಟ ಮಾಡಕ್ ಶುರು ಮಾಡಿದ್ರೆ ನಮ್ಮ ಹಿಂದೆ ಎಲ್ಲರೂ ಹೋರಾಟ ಮಾಡ್ತಾರೆ, ನಾವು ಭಯ ಬಿದ್ದರೆ ಎಲ್ಲರೂ ಭಯ ಬೀಳ್ತಾರೆ. ಸೊ ಹಾಗಾಗಿ ನನಗೆ ಬಹಳ ಖುಷಿ ಆಯ್ತು ಈ ಕಾರ್ಯಾಗಾರವನ್ನ. ಯಾಕಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದಾಗ ನನ್ನ ಎಲ್ಲ ಹೆಣ್ಣು ಮಕ್ಕಳು, ನನ್ನ ಎಲ್ಲ ತಾಯಂದಿರು ಅವ್ರು ಕೆಲಸ ಮಾಡುವಂಥ ಸ್ಥಳದಲ್ಲಿ ಅವ್ರು ಯಾವಾಗಲೂ ಚೆನ್ನಾಗಿ ಕೆಲಸ ಮಾಡಬೇಕು, ಆರೋಗ್ಯವಾಗಿರ್ಬೇಕು, ಯಾವುದೇ ಥರ ಮಾನಸಿಕ ಒತ್ತಡದಿಂದ ನರಳಬಾರದು ಅನ್ನೋದೇ ನನ್ನ ಆಶಯ. ಮತ್ತೆ ವೇದಿಕೆ ಮೇಲೆ ಇರುವಂತ ರೂಪಾ Hasssn ಅವರು ನನಗೆ ತಾಯಿ ಸಮಾನ. ನಾನು ನಮ್ಮ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನಲ್ಲಿ ನಾವು ಹೋರಾಟ ಮಾಡಬೇಕಾದ್ರೆ ಬಹಳ ದೊಡ್ಡ ಬೆಂಬಲವಾಗಿ, ನೈತಿಕ ಬೆಂಬಲವಾಗಿ ರೂಪಾ Hasssn ಅವರು ನಮ್ಮ ಜೊತೆ ನಿಂತರು. ಹಾಗಾಗಿ ಅದೇ ಅಲ್ಲದೆ ಬಹಳಷ್ಟು ಯಾವುದೇ ಒಂದು ವಿಚಾರಧಾರೆಗಳಿರಲಿ, ಜಾಗೃತ ದಳ ಇರಲಿ, ವಿಮೆನ್ ಆಕ್ಟ್, ಯಾವುದೇ ಒಂದು ಹೆಣ್ಣು ಮಗಳಿಗೆ ಯಾವುದೇ ಒಂದು ತೊಂದರೆ ಆಗಿರಲಿ, ಮೊದಲು ಕರೆ ನನಗೆ ರೂಪಾ Hasssn ಅವರಿಂದ ಬರುತ್ತೆ. ನಾನು ಹೇಳ್ತಿರ್ತೀನಿ, ಮೇಡಮ್ ನಿಮ್ಗೆ ಎಲ್ಲಿಂದ ಬರುತ್ತೆ ಇಷ್ಟೊಂದು, ನೀವು ಒಬ್ಬರೇನಾ ಇದು, ನಿಮ್ಮ ಥರನೇ ನೋಡಿ, ನಿಮ್ಮ ಜವಾಬ್ದಾರಿ ಮೇಡಮ್. ನಾನು ಹೇಳ್ತೀನಿ, ನಾವ್ಯಾರೋ ಶಾಶ್ವತವಾಗಿ ಇಲ್ಲಿ ಇರೋದಿಲ್ಲ ಭೂಮಿ ಮೇಲೆ. ನಾವು ಆದ್ಮೇಲೆ ನೀವು ನಿಮ್ಮಂಥವ್ರನ್ನ ಎಷ್ಟು ಜನ ತಯಾರು ಮಾಡೋದು ಅನ್ನೋದು ಬಹಳ ಇಂಪಾರ್ಟೆಂಟ್.